ರಾಜ್ಯ ಕಾಂಗ್ರೆಸ್ನಲ್ಲಿ ತಾರಕಕ್ಕೇರ್ತಾ ಇದೆ ಕುರ್ಚಿಯ ಕದನ, ದಿನೇ ದಿನೇ ಪವರ್ ಸೆಂಟರ್ ಆಗಿ ಹೋಗ್ಬಿಟ್ಟಿದೆ. ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸ ಸಾಲು ಸಾಲು ಕೈ ನಾಯಕರ kharge mega meeting ನಡೆಸ್ತಾ ಇರುವಂಥದ್ದು. ಅಧಿಕಾರ ಹಂಚಿಕೆಗೆ ಫುಲ್ ಡಿಮ್ಯಾಂಡ್ ಜೊತೆಗೆ ಫುಲ್ ಸ್ಟಾಪ್ ಇಡ್ತಾರಾ ಖರ್ಗೆ ಗೊತ್ತಿಲ್ಲ, ಕಾದ್ ನೋಡಬೇಕು. ಅಲ್ಲಿ ಸಭೆ ನಡೀತಾನೆ ಇದೆ, ಹಿಂದೆ ಇತ್ಯರ್ಥವಾಗುತ್ತಾ power sharing fight ಅನ್ನುವಂಥದ್ದು. ಖರ್ಗೆ ನಿವಾಸಕ್ಕೆ ಆಗಮಿಸಿದ್ದಾರೆ ಸಚಿವ eshwar khandre ಕೂಡ. ಒಬ್ಬೊಬ್ಬರೇ ಕಾಂಗ್ರೆಸ್ ಶಾಸಕರು ಸಚಿವರು ಕೂಡ ಆಗಮಿಸ್ತಾ ಇದ್ದಾರೆ ಖರ್ಗೆ ಮನೆಗೆ. ಇವತ್ತೇನಾದ್ರೂ ಫುಲ್ ಸ್ಟಾಪ್ ಬೀಳುತ್ತಾ ಈ ಒಂದು ಪವರ್ ಫೈಟ್ಗೆ ಕಾದ್ ನೋಡ್ಬೇಕು. Because ನಿನ್ನೆ ತಡರಾತ್ರಿವರೆಗೂ ಕೂಡ ಖರ್ಗೆ ನಿವಾಸದಲ್ಲಿನೇ ಮೀಟಿಂಗ್ ಮಾಡಲಾಗಿತ್ತು. DKಶಿ ಹಾಗೆ DK Shivakumar ಅವರು ಕೂಡ ಹೋಗಿ ಚರ್ಚೆಯನ್ನ ಮಾತುಕತೆಯನ್ನ ಆಡಿರ್ತಾರೆ. ನಾಯಕತ್ವದ ಬದಲಾವಣೆ ಬಗ್ಗೆ ಅಂತಾನೆ ಮಾಹಿತಿ ಇದೆ. ಜೊತೆಗೆ ಸಚಿವರು ಶಾಸಕರು ಕೂಡ ಕಂಟಿನ್ಯೂಸ್ಲಿ ಹೋಗ್ತಾನೆ ಇದ್ದಾರೆ. ಈ DKಶಿ ಬಣದವರ ಅವರು ಕೂಡ ಅಂದ್ರೆ ಏನು ದೆಹಲಿ ದಂಡಯಾತ್ರೆಯನ್ನ ಕೈಗೊಂಡ್ರು ಅವರು ಕೂಡ, ಜೊತೆಗೆ ಈ siddaramaiah ಬಣದವರು ಅಂತ ಏನಿದ್ದಾರೆ ಅವರು ಕೂಡ ಹೋಗಿ ಮಾತನಾಡುವಂತಹ ಪ್ರಯತ್ನವನ್ನ ಮಾಡಿರ್ತಾರೆ. DKಶಿ ಪರ ಮಾತನಾಡುವಂತಹ ಪ್ರಯತ್ನವನ್ನು ಕೂಡ ಮಾಡಿರ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇನಾದ್ರೂ ಇತ್ಯರ್ಥ ಸಿಗುತ್ತಾ ಈ ಒಂದು ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಅಂತೂ ಸ್ಪಷ್ಟನೆ ಕೊಟ್ಟಿದ್ದಾರೆ, ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಆ ಖರ್ಗೆ ಅವರಿಗೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ ಅನ್ನುವಂತಹ ಮಾತಿದೆ. ಭೇಟಿಗೆ ಸಿಗಲಿಲ್ಲ DKಶಿ DK Suresh ಇಬ್ರು ಕೂಡ ಹೋಗಿ ಭೇಟಿ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ರು, ಬಟ್ ಭೇಟಿ ಭಾಗ್ಯ ಸಿಗಲಿಲ್ಲ. ಇದೀಗ ಖರ್ಗೆ ಅವರ ನಿವಾಸದಲ್ಲಿ ಆಗ್ತಾ ಇರುವಂತಹ ಸಭೆ, ಮೀಟಿಂಗ್, ಹೈ ವೋಲ್ಟೇಜ್ ಮೀಟಿಂಗ್, ಅದರಲ್ಲಿ ಸಂದೇಶ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ, ಯಾವುದೇ ಬದಲಾವಣೆ ಸದ್ಯಕ್ಕೆ ಬೇಡ, ಹೈಕಮಾಂಡ್ ಹೇಳಿದಂತಹ ತೀರ್ಪಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿರಬೇಕು, ಕೊಟ್ಟ ಮಾತಂತೆ ನಡೆದುಕೊಳ್ತೀವಿ, ಬಟ್ ಈಗ ನಾಯಕತ್ವ ಬದಲಾವಣೆಗೆ ಸಮಯ ಸರಿ ಇಲ್ಲ, ಈ ಸಮಯದಲ್ಲಿ ಬೇಡ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸೊ ಖರ್ಗೆ ಏನು ಕೂಡ ಹೇಳಿಲ್ಲ. ಕೈಪಾಳ್ಯದಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಬೆಳವಣಿಗೆಗಳು ಆಗ್ತಾ ಇದೆ. ಸಿಎಂ siddaramaiah ನಿವಾಸಕ್ಕೆ ಶಾಸಕರ ದಂಡೆ ಹರಿದು ಬರ್ತಾ ಇದೆ. ಇನ್ನೊಂದು ಕಡೆ DCM DK Shivakumar ಅವರ ಮನೆಗೂ ಕೂಡ ಅಜಯ್ ಸಿಂಗ್, ಶ್ರೀನಿವಾಸ್, ಯಾಸೀರ್ ಪಠಾಣ್, ಭದ್ರಾವತಿ ಶಾಸಕ ಸಂಗಮೇಶ್ ಸಿಎಂ ನಿವಾಸಕ್ಕೆ ಆಗಮಿಸಿರುವಂಥದ್ದು. ನಿನ್ನೆ DCM ಡಿಕೆಶಿಯನ್ನ ಭೇಟಿಯಾಗಿರ್ತಾರೆ ಕೆಲ ಶಾಸಕರು. ಕೆಲ ಶಾಸಕರ ದಂಡು DCM DKಶಿ ಅವರ ನಿವಾಸದತ್ತ ಹೋಗಿರುತ್ತೆ. ಇನ್ನು ಕೆಲ ಶಾಸಕರ ದಂಡು ಸಿಎಂ siddaramaiah ಅವರ ಮನೆ ಹತ್ರ ಧಾವಿಸ್ತಾ ಇರುವಂತದ್ದು. ನಿನ್ನೆ ರಾತ್ರಿ ಡಿಕೆಶಿ ಭೇಟಿಯಾಗಿರ್ತಾರೆ ಹಲವಾರು ಶಾಸಕರು ಕೂಡ. ಖರ್ಗೆ ನಿವಾಸದಲ್ಲಿ ಮೀಟಿಂಗ್ ಕೂಡ ಆಗಿರುತ್ತೆ. ಸೊ ಇದೀಗ ಸಿಎಂ siddaramaiah ಅವರ ನಿವಾಸಕ್ಕೆ ಆಗಮಿಸ್ತಾ ಇರುವಂತದ್ದು. ಕೈಪಾಳ್ಯದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ಬೆಳವಣಿಗೆಗಳು ಆಗ್ತಾ ಇದೆ, ಮುಂದುವರಿತಾನೆ ಇದೆ ಪವರ್ ಫೈಟ್ ಅನ್ನುವಂಥದ್ದು. ಸಿಎಂ ನಿವಾಸಕ್ಕೆ ಶಾಸಕರ ದಂಡೆ ಆಗಮಿಸಿದೆ. ನೋಡ್ತಾ ಇರ್ಬೋದು, ಭದ್ರಾವತಿ ಶಾಸಕ ಸಂಗಮೇಶ್ ಕೂಡ ಇದ್ದಾರೆ. ಸಿಎಂ ನಿವಾಸದಲ್ಲಿ ಹೋಗಿ ಭೇಟಿಯನ್ನ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ನಿನ್ನೆ DCMನು ಕೂಡ ಕೆಲ ಶಾಸಕರು ಭೇಟಿ ಆಗಿದ್ರು. ತಡರಾತ್ರಿವರೆಗೂ ಕೂಡ ಸಭೆ ನಡೆದಿತ್ತು, ಖರ್ಗೆ ಅವರ ನಿವಾಸದಲ್ಲಿ ನಡೆದಿತ್ತು. ಮಹತ್ತರ ಬೆಳವಣಿಗೆಗಳು ಆಗ್ತಾನೆ ಇದೆ. ಜೊತೆಗೆ ಇದೇ ವಿಚಾರವಾಗಿ ಚರ್ಚೆ ಕೂಡ ಆಗ್ತಾ ಇರುವಂಥದ್ದು. ಸಾಕಷ್ಟು ಕುತೂಹಲಕಾರಿಯಾಗಿದೆ ಈ ಒಂದು ಮೀಟಿಂಗ್ ಅಂತಾನೆ ಹೇಳ್ಬೋದು. ಏನೆಲ್ಲ ಚರ್ಚೆಗಳಾಯಿತು ಪವರ್ ಫೈಟ್ ಬಗ್ಗೆ. ಖರ್ಗೆ ಅಂಗಳದಲ್ಲಿ ಕುರ್ಚಿ ಕದನ, ಇತ್ಯರ್ಥ ಆಗತ್ತಾ ಗೊತ್ತಿಲ್ಲ. ಪವರ್ ಕೇಂದ್ರವಾಗಿದೆ ಖರ್ಗೆ ನಿವಾಸ. ಕುರ್ಚಿ ಕಿತ್ತಾಟಕ್ಕೆ ಇವತ್ತು ತೆರೆ ಬೀಳತ್ತಾ ಕಾದ್ ನೋಡಬೇಕು. ಉಭಯ ನಾಯಕರೊಂದಿಗೆ ಖರ್ಗೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಬಿಕ್ಕಟ್ಟು ಶಮನ ಪಡಿಸೋದಕ್ಕೆ ಖರ್ಗೆ ಪ್ರಯತ್ನವನ್ನ ಪಡ್ತಾ ಇರುವಂಥದ್ದು. ಖರ್ಗೆ ಅಂಗಳದಲ್ಲಿ ಕುರ್ಚಿ ಕದನ ನಡೀತಾ ಇದೆ. ಸೊ ಬಿಕ್ಕಟ್ಟನ್ನ ಶಮನಗೊಳಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಪವರ್ ಕೇಂದ್ರವಾಗಿದೆ ಸದ್ಯಕ್ಕೆ ಖರ್ಗೆ ನಿವಾಸ ಅಂತಾನೆ ಹೇಳ್ಬೋದು. ಅಲ್ಲಿ ನಡೀತಾ ಇರುವಂಥದ್ದು ಪವರ್ ಫೈಟ್. ಖರ್ಗೆ ನಿವಾಸದಲ್ಲಿ ಎಲ್ಲರೂ ಕೂಡ ತಂಗಿದ್ದಾರೆ. siddaramaiah ಶಾಸಕರು, ಅವರ ಕಡೆ ಶಾಸಕರು ಅಂತ ಏನಿದ್ದಾರೆ ಬಣದವರು, ಅವರು ಕೂಡ ಹೋಗಿ ಖರ್ಗೆ ಅವರನ್ನ ಭೇಟಿ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ನಿನ್ನೆ ರಾತ್ರಿ DKshi ಅವರ ಬಣ ಅಂದ್ರೆ ಅವರ ಪರ ಶಾಸಕರೇನಿದ್ದಾರೆ ಅವರೆಲ್ಲರೂ ಕೂಡ ಹೋಗಿ ಮಾತನಾಡುವಂತಹ ಪ್ರಯತ್ನವನ್ನ ಮಾಡಿದ್ರು, ಮುಂದುವರಿತಾನೆ ಇದೆ. ಸೊ ಇವತ್ತು ಇತ್ಯರ್ಥ ಏನಾದರೂ ಬೀಳತ್ತಾ, ಫುಲ್ ಸ್ಟಾಪ್ ಏನಾದರೂ ಇಡ್ತಾರಾ ಖರ್ಗೆ ಈ ಒಂದು ಪವರ್ ಫೈಟ್ಗೆ, ಕಾದ್ ನೋಡಬೇಕು. ರಾಹುಲ್ ಗಾಂಧಿ ಅಂತೂ ಸ್ಪಷ್ಟನೆ ಕೊಟ್ಟಿದ್ದಾರೆ, ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಇಲ್ಲ, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರಬೇಕು, ಜೊತೆಗೆ ಬದಲಾವಣೆ ಇಲ್ಲ ಅಂತ ಹೇಳ್ತಿಲ್ಲ, ಇದು ಸರಿಯಾದ ಸಮಯ ಅಲ್ಲ ಅಂತ ಹೇಳ್ತಿದ್ದಾರೆ.